A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ವಾಗ್ದಾಳಿ ಮಾಡಿದ್ದಾರೆ. ವಿಜಯಪುರ ನಗರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನು ನೀಡಿದ್ದಾರೆ. ಮಾಜಿ ಸಚಿವ ಕೆ.ಎಸ್ ಈಶ್ವರಪ್ಪ ಬಂಡಾಯ ಶಮನ ರಾಜಾಹುಲಿ ರಾಜ್ಯಾಧ್ಯಕ್ಷ ಸೇರಿ ಮಾಡಬೇಕು, ಬೇಕಾದವರನ್ನ ಉಪಾಧ್ಯಕ್ಷ, ಪದಾಧಿಕಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ಕ್ರಮ ಮಾಡಬೇಕು, ಮಾಡದಿದ್ರೆ ವಿಜಯೇಂದ್ರ ತಲೆದಂಡ ಆಗಲಿದೆ ಅಂತ ಹೇಳಿದ್ದಾರೆ.
ಮಾಡಬೇಕು ಅದು ರಾಜ್ಯಾಧ್ಯಕ್ಷ ಏನದು ಕರ್ನಾಟಕದ ರಾಜಾಹುಲಿ ಕೂಡಿ ಮಾಡಬೇಕು ಅವರು.
ಸರ್. ಕರ್ ಸರ್ ಒಳಗೆ ಹೋಗಂತ ನಮ್ಮ ಸರ್ ಒಳಗೆ ಕಳಿಸಿ.
ಅವರು ಲೋಕಸಭಾ ಕ್ಷೇತ್ರದಾಗಿದೆ. ಇನ್ನೂ ಕೆಲವೊಂದು ಜನ ಈಗೇನು ರಾಜ್ಯ ಪದಾಧಿಕಾರಿಗಳಾಗ್ಯಾರಲ್ಲ BJP ಒಳಗೆ, ಅವರು ಇನ್ನ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡ್ಲಕತ್ತಾರ. ಅದು ಹಾಸನ ಇರ್ಬೋದು, ತುಮಕೂರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಇವರೆಲ್ಲ ಪದಾಧಿಕಾರಿ ಆಗ್ಯಾರ ರಾಜ್ಯದ್ದು.
ಒಳಗೆ ಹೋಗಂತ
ಆದರೆ ಎಲ್ಲ ಒಳಗೆ ಕಾಂಗ್ರೆಸ್ನ ಏಜೆಂಟ್ರ ಕೆಲಸ ಮಾಡ್ಲಕತ್ತಾರೆ.
ವಿಡಿಯೋ ತೊಗೊಂಬರ್ರಿ ಒಳಗೆ.
ಅವ್ರಿಗೆ ವಿಜಯೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ಚಬೇಕು, ಇಲ್ಲಕಂದ್ರೆ ಅವ್ರನ್ನ ರಾಜೀನಾಮೆ ತೊಗೊಂಡು ಅವ್ರನ್ನ ಮುಕ್ತ ಮಾಡಬೇಕು.
ಏ ಇಲ್ಲ ಹೋರಿ ಒಳಗೆ.
ಇಲ್ಲಾಂದ್ರೆ ವಿಜಯೇಂದ್ರನೇ ತಪ್ಪಿತಸ್ಥ ಆಗ್ತಾರೆ ಮುಂದಿನ ದಿವಸ. ಕ್ರಮ ಮಾಡಬೇಕು ಅವ್ರು. ವಿಜಯೇಂದ್ರ ರಾಜ್ಯಾಧ್ಯಕ್ಷದ ಮತ್ತು ತನಗೆ ಬೇಕಾದವ್ರನ್ನೆಲ್ಲ ರಾಜ್ಯ ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡ ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ಲಕತ್ತಾರೆ, ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡೋದು ಆರೋಪ ಅದಾವು. ಆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ವಿಜಯೇಂದ್ರನೇ ತಲೆದಂಡ ಆಗ್ಬೇಕಾಗ್ತದೆ ಮುಂದೆ. ಎಚ್ಚರಿಕೊಳ್ಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು, ಅವರೇನು ಪಕ್ಷದ ವಿರುದ್ಧ ಎಂದೂ ಮಾತಾಡಿಲ್ಲ. ಪಕ್ಷದ ಆದೇಶದಂತೆ ಶಾಸಕ ಸ್ಥಾನ ಬಿಟ್ಟುಕೊಟ್ಟವರು. ನಾವು ಅವ್ರಿಗೆ ಗೌರವ ಕೊಡೋದು ಈ ಏನದರ ಮಾತೃ ಹೃದಯದ ಪೂಜ್ಯ ತಂದೆಯವರು ಹಾಗೂ ಮಾತೃ ಹೃದಯದ ಪೂಜ್ಯ ತಂದೆಯವರ ಕಿರಿಯ ಮಗ ಹಾಗೂ ಮಾತೃ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ, ಮೂರು ಮಂದಿ ಕೂಡಿ ಗೌರವ ಕೊಡೋದು ಕಲೀಲಿ.
ನಮ್ಮ ರಮೇಶ್ ಜಿಗಜಿಣಗಿಯವರ ನಾಮಪತ್ರದ ಸಂದರ್ಭದಲ್ಲಿ ಬಹುಶಃ ನಾವು ಬಹಳಷ್ಟು ಚುನಾವಣೆಗಳನ್ನು ಎದುರಿಸತಕ್ಕಂಥ ಹಿರಿಯ ಸಂಸದರಾದಂಥ ಜಿಗಜಿಣಗಿಯವರು ಬಹುಶಃ ಜನರ ಪ್ರೀತಿಯನ್ನು, ಈ ಭಾಗದ ಜನರ ವಿಶ್ವಾಸ ಹೆಚ್ಚು ಮತಗಳಿಂದ ರಮೇಶ್ ಜಿಗಜಿಣಗಿಯವರು ಇನ್ನೊಮ್ಮೆ ಈ ಭಾಗದ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ 100ಕ್ಕೆ 100 ನಮಗದೇ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಇವತ್ತು ಕಾಂಗ್ರೆಸ್ಸಿನವರು ಪ್ರತಿಯೊಂದು ಚುನಾವಣೆಯಲ್ಲಿ ಒಂದು ಸುಳ್ಳನ್ನು ಹೇಳಿ ಅಧಿಕಾರಕ್ಕೆ ಬಂದಂಥವ್ರು ಅವರು. ಹಿಂದೆ 2013ರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಏನು ಹೇಳಿದ್ರು ಅಂದರೆ, ಈ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗಾಗಿ ಪ್ರತಿ ವರ್ಷ ಕೃಷ್ಣಾ ಕೊಳ್ಳದ 9 ಯೋಜನೆಗಳು ಮತ್ತು ಆಲ್ಮಟ್ಟಿ ಅಣೆಕಟ್ಟು ಎತ್ತರಿಸಲಿಕ್ಕೆ ಇವೆಲ್ಲವಕ್ಕೂ ಪ್ರತಿ ವರ್ಷ 10,000 ಕೋಟಿಯನ್ನು ಕೊಡ್ತೀನಂತ ಹೇಳಿದವರು. ಈ ಭಾಗಕ್ಕೆ ಯಾವ ನ್ಯಾಯವನ್ನು ಕೊಡಲಿಲ್ಲ, ಯಾವ ದುಡ್ಡನ್ನು ಇಲ್ಲ. ಹೀಗಾಗಿ ಕಾಂಗ್ರೆಸ್ನವರು ಉತ್ತರ ಕರ್ನಾಟಕದ ಜನ ಇವತ್ತು ಕಾಂಗ್ರೆಸ್ಸಿನವರಿಂದ ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಎಷ್ಟರ ಮಟ್ಟಿಗೆ ನಡೆಸ್ಯಾರ ಅನ್ನೋದನ್ನು ಎಲ್ಲ ತಿಳ್ಕೊಂಡಂಥ ಜನ ಇವತ್ತು ಕಾಂಗ್ರೆಸ್ಸನ್ನು ನಂಬಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಭಾಗದಲ್ಲಿ ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬರು 100ಕ್ಕೆ 100 ಅತ್ಯಂತ ಹೆಚ್ಚು ಮತಗಳಿಂದ ಆರಿಸಿಕೊಡ್ತಾರೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಅನಿಸ್ತದೆ.
ಬಿಜಾಪುರದಲ್ಲಿ ನಮ್ಮ ರಮೇಶ್ ಜಿಗಜಿಣಗಿ ಅವರು ಸೀನಿಯರ್ MP ಮಂತ್ರಿಗಳು, ಅವರ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೇನೆ, ಬಿಜಾಪುರಲ್ಲಿ ಭಾಳ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಪ್ರತಿಯೊಬ್ಬರ ಬಾಯಲ್ಲಿ ಮೋದಿ ಮೋದಿ ಅಂತ ಶಬ್ದ ಬರ್ತಾ ಇದೆ. ನಮ್ಮ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ, ವಿಜೇಂದ್ರ ಅವರ ನೇತೃತ್ವದಲ್ಲಿ 28ಕ್ಕೆ 28 ಭಾರತೀಯ ಜನತಾ ಪಾರ್ಟಿ ಮತ್ತು ಅಲಯನ್ಸ್ ನಾವು 28ಕ್ಕೆ 28 ಗೆಲ್ಲುವ ಪೂರ್ತಿ ಲಕ್ಷಣಗಳು ಕಾಣ್ತಾ ಇವೆ. ಇವತ್ತು ಕಾಂಗ್ರೆಸ್ ಹತಾಶರಾಗಿ ಏನೇನೋ ಸುಳ್ಳು ಅಲಿಗೇಷನ್ ಮಾಡ್ತಾ ಇದ್ದಾರೆ, ಜನರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ನಾವು ಬದಲಿ ಮಾಡ್ತೀವಿ, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆದ್ರೆ ಅಂತೇಳಿ ಒಂದು ಸುಳ್ಳು 100 ಸಲ ಹೇಳಿ ಅದನ್ನು ಖರೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೊಮ್ಮೆ ಹುಟ್ಟು ಬಂದರೂ ಕೂಡ ಸಂವಿಧಾನ ಬದಲಿ ಮಾಡಲಿಕ್ಕಾಗಲ್ಲ. ಇವತ್ತು ಅನೇಕ ಜನಪರ ಕೆಲಸಗಳಾಗಿವೆ. ಇವತ್ತು ಮತ್ತೊಮ್ಮೆ ಫಿರ್ ಏಕ್ ಬಾರ್ 400 ಪಾರ್ ಅಂತ ನಮ್ಮ ಸ್ಲೋಗನ್ ಇದೆ. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರ್ತಾರೆ ಮತ್ತು ನಮ್ಮ ಭಾರತ ದೇಶ 2047ನೇ ಇಸ್ವಿವರೆಗೆ ಇಡೀ ಜಗತ್ತಿನಲ್ಲೇ ಮೋಸ್ಟ್ ಡೆವಲಪ್ಡ್ ದೇಶ ಆಗುತ್ತೆ ಅಂತ ಹೇಳಿ ನಮ್ಮ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.